Good morning. ನಾನು ಇವಾಗ ಹೇಳುವಂಥ ಮಾತು ಸ್ವಲ್ಪ ಕಹಿ ಆಗಿರ್ಬೋದು, ಆದರೆ 100ಕ್ಕೆ 100ರಷ್ಟು ಸತ್ಯ. ನಾವು ಇಷ್ಟು ದಿವಸ ಏನು ಮಾಡ್ತಿದ್ವಿ ಅಂದರೆ, ಬೇರೆಯವರಲ್ಲಿರುವಂತಹ ಕೆಟ್ಟದ್ದನ್ನು ನೋಡ್ತಾ ಇದ್ವಿ, ಕೆಟ್ಟ ಗುಣಗಳನ್ನು ನೋಡ್ತಾ ಇದ್ವಿ, ಅವ್ರು ಮಾಡುವಂಥ ಕೆಟ್ಟ ಕಾರ್ಯಗಳನ್ನು ಮಾಡ್ತಾ ಇದ್ವಿ. ಆದರೆ ನಾವು ನಮ್ಮನ್ನು ಇಷ್ಟು ಸಾಚ, ಇಷ್ಟು ಒಳ್ಳೆಯವರು ಅಂತ ನಮ್ಮ ನಾವು ತಿಳ್ಕೊಳ್ತಾ ಇದ್ದೀವಿ. ಸೊ ಇದು ಎಷ್ಟರ ಮಟ್ಟಿಗೆ ಸತ್ಯ ಅಸತ್ಯ ಅಂದರೆ ನಮಗೆ ನಾವೇ ಅದನ್ನು ತಿಳ್ಕೊಬೋದು. ಬಟ್ ಇದು ಸತ್ಯ ಅಂತ ನಾವು ತಿಳ್ಕೊಂಡಿದ್ದೀವಿ, ಆದರೆ ಇದರ ಬಗ್ಗೆ ನಮಗೆ ನಾವೇ ಕೂಲಂಕಷವಾಗಿ ನೋಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ನಮಗೆ ಅಭ್ಯಾಸ ಆಗಿಬಿಟ್ಟಿದೆ ಬೇರೆಯವರಲ್ಲಿರುವಂಥ ಕೆಟ್ಟದ್ದನ್ನು ನೋಡುವಂಥದ್ದು. ಆದರೆ ನನ್ನಲ್ಲಿ ಇರುವಂತಹ ಅಥವಾ ನನ್ನೊಳಗಿರುವಂತಹ ಅಥವಾ ನನ್ನ ಕೆಟ್ಟ ಗುಣಗಳನ್ನು ನಾನೇ ನೋಡ್ಕೊಳ್ಳುವಂತಹ ಒಂದು ಅಭ್ಯಾಸ ನಮಗಿಲ್ಲ. ಯಾಕಂದರೆ ಯಾವತ್ತಿಗೂ ಬೇರೆಯವರಿಗೆ ಬೆರಳು ಮಾಡಿ ತೋರಿಸುವಂತಹ ಒಂದು ಅಭ್ಯಾಸ ನಮ್ಮಲ್ಲಿರುವ ಕಾರಣ ನಮಗೆ ಇದು ಗೊತ್ತಾಗಿಲ್ಲ, ಈ ಬೆರಳು ತೋರಿಸಿದರೆ ಮೂರು ಬೆರಳು ನನ್ನ ಕಡೆ ಇರ್ತಾವೆ ಅಂತೇಳಿ. ಅಂದರೆ ಬೇರೆಯವರು ಒಂದು ತಪ್ಪು ಮಾಡಿರ್ಬೋದು, ಬಟ್ ನಾನು ನನ್ನ ಕಡೆ ಮೂರ್ನಾಲ್ಕು ತಪ್ಪಿದ್ದೇ ಇರ್ತವೆ. ಸೊ ಈ ಟ್ರೆಂಡನ್ನು ಚೇಂಜ್ ಮಾಡುವಂಥ ಒಂದು ನಾವು ಇವತ್ತಿನ ಯುವ ಪೀಳಿಗೆ ವಿಚಾರಧಾರೆಯನ್ನು ಚೇಂಜ್ ಮಾಡಿಕೊಳ್ಳುವ. ಮೊದಲನೇದಾಗಿ ನಮ್ಮನ್ನು ನಾವು ಬೇರೆಯವರ ಕೆಟ್ಟದ್ದನ್ನು ನೋಡೋದಕ್ಕಿಂತಲೂ ನಮ್ಮಲ್ಲಿರುವಂಥ ನಮಗೆ ಯಾವ್ದು ಅನಿಸುತ್ತೋ, ಓ ಈ ಗುಣ, ಈ ಒಂದು ಗುಣ ನನ್ನಲ್ಲಿ ಕೆಟ್ಟದಪ್ಪ, ಇದನ್ನು ನಾನು ಚೇಂಜ್ ಮಾಡ್ಕೋಬೇಕು. ಎಕ್ಸಾಂಪಲ್, ಸಿಟ್ಟು ಮಾಡ್ಕೊಳ್ಳೋದು ಅಂತ ಹೇಳೋದಾದರೆ, ಕ್ರೋಧ, ಇದನ್ನು ನನ್ನನ್ನು ನಾನು ಚೇಂಜ್ ಮಾಡ್ಕೋಬೇಕು. ನನ್ನ ಒಂದು ವೈಯಕ್ತಿಕ ಸಿಟ್ಟಿನಿಂದ ಬೇರೆಯವರಿಗೆ ತೊಂದರೆ ಆಗ್ತಾಯಿದೆ ಅಂದರೆ ಇದು ಈ ಪರಿವರ್ತನೆ ನಮಗೆ ಒಳ್ಳೆಯದಾಗುತ್ತೆ. ಸೊ ನಾವು ಬೇರೆಯವರಿಗೆ ಅವನು ಸಿಟ್ಟು ಮಾಡ್ಕೊತ ನೋಡಂತ ಹೇಳ್ಬೋದು, ಬಟ್ ನನ್ನಲ್ಲಿರುವ ಸಿಟ್ಟನ್ನು ಹೆಂಗೆ ಕಂಟ್ರೋಲ್ ಮಾಡ್ಬೇಕಂತ ನಾನು ಪರಿವರ್ತನೆ ತಂದು ಬೇರೆಯವ್ರಿಗೆ ಹೇಳಿದರೆ ಅದು ಭಾಳ ಪ್ರಭಾವ ಬೀರುತ್ತೆ. ಸೊ ಈ ಎರಡು ಮಾತುಗಳು ನನಗೆ ಯಾಕೋ ಇವತ್ತು ಹೇಳ್ಕೋಬೇಕನ್ನಿಸ್ತು. ಯಾಕಂದರೆ ಈ ಒಂದು ಕೆಲವೊಂದು ಸಂದರ್ಭಗಳಲ್ಲಿ ಎಲ್ಲರ ಜೀವನದಲ್ಲಿ ಕೆಲವೊಂದು ವಿಷಯಗಳು ಬರ್ತಾ ಹೋಗ್ತವೆ. ಅದೇ ರೀತಿ ನನ್ನ ಜೀವನದಲ್ಲಿ ಕೆಲವು ದಿನಗಳಿಂದ ಈ ಕೆಲವು ವಿಷಯಗಳು ತಲೆಯೊಳಗೆ ಬರ್ತಾ ಇತ್ತು. ಸೊ ಅದನ್ನು ನಾನು ಅಂದ್ಕೊಂಡೆ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಅದಕ್ಕೋಸ್ಕರ ಇವತ್ತಿನಿಂದ ನಾವು ಬೇರೆಯವರಲ್ಲಿರುವಂತಹ ಕೆಟ್ಟದ್ದನ್ನು ನೋಡೋದನ್ನು ಬಿಟ್ಟು ನನ್ನ ಒಳಗಿರುವಂತಹ ಕೆಟ್ಟದ್ದನ್ನು ನೋಡಿಕೊಂಡು ನನಗೆ ನಾನು ಚೇಂಜ್ ಆದೆ ಅಂದರೆ ಬಹಳ ಉನ್ನತ ಮಟ್ಟಕ್ಕೆ ನಾವು ಹೋಗೋಕ್ಕೆ ಸಾಧ್ಯ. ಸಮಾಜದಲ್ಲಿ ಒಳ್ಳೆಯ ಗೌರವವೂ ಸಿಗುತ್ತೆ. ಮತ್ತು ನಮ್ಮ ಪರಿವರ್ತನೆ ಕಂಡು ನಮ್ಮ ಆಸ್ಪಾಸ್ ಇದ್ದವರು ಕೂಡ ನಮ್ಮನ್ನು ಕಾಪಿ ಮಾಡುವಂತಹ ಒಂದು ಒಳ್ಳೆಯ ಭಾಗ್ಯ ಅಥವಾ ಸಮಯ ಸಿಗುತ್ತೆ ಅನ್ಕೊಂತೀನಿ. ನಮಸ್ಕಾರ.